ಇರುವೆ ಕಡಿತದ ರಹಸ್ಯ, the mystery of the ant bite. ಅನುಷಾ ತನ್ನ ಪುಸ್ತಕಗಳೊಂದಿಗೆ ಕುಳಿತು ಓದುತ್ತಿದ್ದಳು. ಇದ್ದಕ್ಕಿದ್ದಂತೆ ಅವಳ ಕೈಗೆ ಏನೋ ಕಚ್ಚಿದ ಅನುಭವವಾಯಿತು. ಅಯ್ಯೋ ಎಂದು ಅವಳು ತನ್ನ ಕೈಯನ್ನು ನೋಡಿದಳು. ಅವಳ ಚರ್ಮದ ಮೇಲೆ ಒಂದು ಸಣ್ಣ ಕೆಂಪು ಕಲೆ ಕಾಣಿಸಿತು. ಅದು ಉರಿಯುತ್ತಿತ್ತು. ಇರುವೆ ಕಚ್ಚಿದಾಗ ಹೀಗೆ ಚರ್ಮ ಉರಿಯುವುದು ಏಕೆ ಎಂದು ಅವಳು ಆಶ್ಚರ್ಯದಿಂದ ಯೋಚಿಸಿದಳು. ಅವಳು ಹಾಗೆ ಯೋಚಿಸುತ್ತಿರುವಾಗ ಒಂದು ಚಿಕ್ಕ ಇರುವೆ ಅವಳ ಪಕ್ಕದಲ್ಲಿ ನಿಂತು, ನಮಸ್ಕಾರ ಅನುಷಾ, ನಾನು ಚಿನ್ನು, ನಿನಗೆ ಏನಾದರೂ ಪ್ರಶ್ನೆಗಳಿವೆಯೇ ಎಂದು ಕೇಳಿತು. ಅನುಷಾ ಆಶ್ಚರ್ಯದಿಂದ, ಹೌದು ಚಿನ್ನು, ಇರುವೆ ಕಚ್ಚಿದಾಗ ಚರ್ಮದ ಮೇಲೆ ಏಕೆ ಉರಿ ಆಗುತ್ತದೆ? ಅದು ಕೇವಲ ಕಚ್ಚುವುದು ಮಾತ್ರವೇ ಎಂದು ಕೇಳಿದಳು. ಚಿನ್ನು ನಕ್ಕಿತು. ಇಲ್ಲ ಅನುಷಾ, ನಾವು ಕೇವಲ ಕಚ್ಚುವುದಿಲ್ಲ. ನಮ್ಮ ರಕ್ಷಣೆಗಾಗಿ ನಾವು ಒಂದು ವಿಶೇಷವಾದ ಆಮ್ಲವನ್ನು, ಆಸಿಡ್, ನಿನ್ನ ಚರ್ಮದ ಮೇಲೆ ಬಿಡುಗಡೆ ಮಾಡುತ್ತೇವೆ ಎಂದು ಹೇಳಿತು. ಮೊದಲಿಗೆ ನಾವು ನಮ್ಮ ಬಾಯಿಯ ಭಾಗದಿಂದ, ಮ್ಯಾಂಡಿಬಲ್ಸ್, ನಿನ್ನ ಚರ್ಮವನ್ನು ಹಿಡಿದುಕೊಳ್ಳುತ್ತೇವೆ ಅಥವಾ ಕಚ್ಚುತ್ತೇವೆ ಎಂದು ಚಿನ್ನು ವಿವರಿಸಿತು. ನಂತರ ನಮ್ಮ ದೇಹದ ಹಿಂಭಾಗದಲ್ಲಿರುವ ಒಂದು ಸಣ್ಣ ಕುಟುಕಿನ ಸ್ಟಿಂಗರ್ ಮೂಲಕ ಫಾರ್ಮಿಕ್ ಆಸಿಡ್ ಎಂಬ ಆಮ್ಲವನ್ನು ನಿನ್ನ ಚರ್ಮದ ಒಳಗೆ ಸೇರಿಸುತ್ತೇವೆ ಎಂದು ಚಿನ್ನು ಮುಂದುವರಿಸಿತು. ಈ ಫಾರ್ಮಿಕ್ ಆಸಿಡ್ ನಿನ್ನ ಚರ್ಮದ ಜೀವಕೋಶಗಳನ್ನು ಕೆರಳಿಸುತ್ತದೆ. ಇದರಿಂದಾಗಿ ನೀನು ಆ ಜಾಗದಲ್ಲಿ ತೀವ್ರವಾದ ಉರಿ, ನೋವು ಮತ್ತು ಕೆಲವೊಮ್ಮೆ ತುರಿಕೆಯನ್ನು ಅನುಭವಿಸುತ್ತೀಯಾ ಎಂದು ಚಿನ್ನು ಹೇಳಿತು. ಅದಕ್ಕಾಗಿಯೇ ಇರುವೆ ಕಚ್ಚಿದಾಗ ಆ ಜಾಗ ಕೆಂಪಾಗುತ್ತದೆ ಮತ್ತು ಸ್ವಲ್ಪ ಉಬ್ಬಿದಂತೆ ಕಾಣುತ್ತದೆ ಎಂದು ಚಿನ್ನು ತನ್ನ ವಿವರಣೆಯನ್ನು ಮುಗಿಸಿತು. ಅನುಷಾ ಎಲ್ಲವನ್ನೂ ಅರ್ಥಮಾಡಿಕೊಂಡು ನಕ್ಕಳು. ಧನ್ಯವಾದಗಳು ಚಿನ್ನು, ಈಗ ನನಗೆ ಇರುವೆ ಕಡಿತದ ರಹಸ್ಯ ಅರ್ಥವಾಯಿತು ಎಂದು ಸಂತೋಷದಿಂದ ಹೇಳಿದಳು.